ಹ್ಮ್ ಯಾರ ಬಗ್ಗೆ ಚಾಡಿ ಮಾತಾಡ್ತಿರ್ತಾರ ಆ ಹೆಣ್ಮಂಗ್ಳ ಅವಾಗ ಈಕೆ ಅಂತ ಏಯ್ ಆಕಿ ಬಂದು ಕೈ ಮಾಡಬೇಡ ಕೈ ಮಾಡಬೇಡ ಮತ್ತೆ ಏನು ಕಣಸನ್ನೇ ಮಾಡ ಚಾಡಿ ಹೇಳುವ ಮಂದಿ ಜಗದಾಗ ತುಂಬಾರ ತಂಗಿ ಚಾಡಿಯ ಮಾತು ನೀ ಅಂತಾರ ಈ ಲೋಕದೊಳಗ ಚಾಡಿ ಹೇಳಿದರ ಸಂಸಾರ ಕೆಟ್ಟಿಲ್ಲ ಯವ್ವ ಚಾಡಿ ಹೇಳಿದರ ಮಾತು ಯಾವ ಕೇಳ್ಯಾವ ಅವು ಸಂಸಾರ ಕೆಟ್ಟು ಹೋಗ್ಯಾವ ಕಲಬುರಗಿಯ ಶರಣ ಬಸವೇಶ್ವರ ಅಣ್ಣ ತಮ್ಮ ಬಹಳ ಇದ್ದಾಗ ಪಕ್ಕದ ಮನೆ ಹೆಣ್ಮಗಳು ಬರೀ ಒಂದು ಚಾಡಿ ಹಿಡಿದಕ್ಕೆ ಸಂಸಾರ ಒಡೆದು ಚಿತ್ರವಾಗಿ ಹೋತಿ ಸಮಾಜದಾಗ ಎಷ್ಟು ಚಂದ ಹೇಳ್ತಾರೆ ಯವ್ವ ಚಾಡಿ ಅದಕ್ಕಾಗಿ ಹುಟ್ಟಿರ್ತಾವೆ ಕೆಲವೊಂದು ಅದಕ್ಕಾಗಿ ಕೆಲಸ ಏನು ಇರಂಗಿಲ್ಲ ಮನೆಗೆ ಬೀಗರು ಬಂದಿರ್ತಾರೆ ಮನೆಗೆ ನೋಡ್ರೆ ಹಾಲು ಇರೋಂಗಿಲ್ಲ ಎದ್ರ ಮನೆ ಹೋಗಿ ಹಾಲಿಗೆ ಸವ್ರಬೇಕು ಹ್ಞೂ ಹ್ಞೂ ಬರ್ರಿ ಇಲ್ಲಿ ಕೂಡ್ರಿ ನಾ ಬರ್ತೀನಿ ಅಂತೇಳಿ ಒಂದು ಗ್ಲಾಸ್ ತೊಗೊಂಡು ಹಿಂಗೆ ಮುಚ್ಕೊಂಡು ಮಾತಾಡ್ಕೊಂತೀರಿ ನಾ ಬರ್ತೀನಿ ಅಂತ ಹಿಂಗೆ ಹೋಗಿ ಪಟಕ್ಕನ ಎದ್ರ ಮನೆಗೆ ಹೋಗ್ತಾರೆ ಏನು ಮಾಡೋಕ್ಕೈತಿ ರೀ ಈ ಶಾವ್ರದಕ್ಕವ್ರೀ ಏಯ್ ಬಾ ಏನು ಮಾಡಕೈತಿ ಹಾಂ ಏನಿಲ್ಲ ಮನೆಗೆ ಬೀಗರು ಬಂದಾರು ಸ್ವಲ್ಪ ಹಾಲು ಕೊಡ್ರಿ ಹಾಲು ಸಂಬ್ರಬೇಕಿಲ್ಲ ಹಂಗಿಲ್ಲ ತೃಪ್ತಿ ಆಗಲ್ಲ ಕೀಗೆ ಯೌವ್ವಾ ಏನು ಕರ್ಮ ಅಕ್ಕವ್ರಿ ನಿಮ್ಮದು ನೀವು ನೋಡ್ರಿ ಎಷ್ಟು ದುಡಿತೀರಿ ಆದ್ರೆ ನಿಮ್ಮತ್ತಿ ಊರ್ ಮಂದಿ ಚಾಡಿ ಎಲ್ಲ ನಿಮ್ಮದೇ ಹೇಳ್ತಾಳೆ ಯವ್ವ ಏನು ಕರ್ಮ ಐತಿ ಯವ್ವ ನಾನು ನಾನಾಗಿದ್ದು ಇರ್ತಿದ್ದಿಲ್ಲವ್ವ ಬಾಯಿ ಭೀ ನೋಡ್ಕಿದ್ ನಂತಳಿಕ ಆಯ್ತು ಅಲ್ಲಿ ಬೆಂಕಿ ಹಚ್ಚಿ ಬಂದ್ಬಿಡೋದು ಆ ಹೆಣ್ಮಗಳು ಬರ್ತಾಳೆ ಯೋವ ನಮ್ಮ ಮನೆ ಬೀಗರು ಬಂದಾರ ಒಲಿ ಹಚ್ಚಕೆ ಕಡಿಪೆಟ್ಟಿಗೆ ಇಲ್ಲ ಸ್ವಲ್ಪ ಕಡಿಪಟ್ನ ಕೊಡುವಂದಾಗ ಈಕಿ ಅಂತಾಳೆ ಸೊಸಿ ಯೌವ ಆ ಕಡಿಪೆಟ್ಟಿಗೆ ಬೈದ್ರ ನಿಮ್ಮದು ಒಂದ ಒಲಿ ಹಚ್ಚುತ್ತದಿ ಹೊರಗ ನಮ್ಮ ಅತ್ತಿ ಕುಂತಳ ಕಟ್ಟಿ ಮೇಲೆ ಆಯ್ಕೆ ಕರ್ಕೊಂಡೋಗಿ ಇಡೀ ಊರಿಗೆ ಬೆಂಕಿ ಹಚ್ಚುತ್ತಾಳ ಅಂತ ಐಕಿ ಹೇಳ್ತಾಳ ಎಷ್ಟು ಮಜಾ ಐತಲ್ಲ ಸಂಸಾರ ಚಾಡಿ ಹೇಳುವಂತ ಜಗದೊಳಗೆ ನಾವು ಇದ್ದೀವಿ ಚಾಡಿಯ ಮಾತು ಕೇಳಬೇಡಂತದ ಜಾನಪದ ಗರ್ತಿ ಹೆಣಮಗಳು ಕಸ ಹೊಡೆಯೋಕೆ ಮುಂಜಾನೆ ಅದು ಎಂಡಿ ಕಸ ಬೆಳಿಯಕತ್ತಿದ್ಲು ಇದು ಚಾಡಿ ಮಾರಿ ಚಾಡಿ ಮಾರಿ ಬಂತು ಈ ಹೆಣಮಗಳು ಬಹಳ ಸುಂದರವಾಗಿ ಕಸ ಹೊಡೆಯೋದನ್ನು ನೋಡಿ ಈಕೆ ಹೇಳ್ತಾಳ ಎಷ್ಟು ಚಂದ ಹೇಳ್ತಾಳ ಚಿಂತಾಕ ಮಾಡತಿದ್ದಿ ಚಿಪ್ಪಾಟಿ ಮುಕುದಾಕಿ ನಿನ ಗಂಡ ಅಲ್ಲ ಬಾಕಿ ನಗುತ್ತಿದ್ದ ಈಕೆ ಹೇಳ್ತಾಳ ಚಿಂತಾಕ ಮಾಡ್ತಿದಿ ಚಿಪ್ಪಾಡಿ ಮುಖದಾಗಿ ನಿನ ಗಂಡ ಅಲ್ಲಿ ಯಾರ ಒಬ್ಬ ಹೆಣಮಳು ಕೂಡ ಕಿಲಕ್ಕಿಲ ನಗತಿದ್ದ ನಾ ಅಂತ ಹೇಳ್ತಾಳ ಇದಕ್ಕ ಉದ್ದೆ ಏನು ಇಲ್ಲ ಎಂಡಿ ಕಸ ಬೆಳಿವಂತ ಹೆಣಮಗಳು ಬಹಳ ಬುದ್ಧಿವಂತ ಹೆಣಮಗಳು ಅಕ್ಕಿ ಅಂತಾಳ ಇದ್ರ ಚಟನೆ ಹಿಂಗೈತಿ ಇದ್ರದ್ದು ಯಾವ ಚಲೋ ಸಂಸಾರುತ್ತ ಅದು ಮುರ್ಯದ ಇದ್ರದ್ದು ಚಟ ಐತೆ ಅಂತೇಳಿ ಅಕ್ಕಿ ಗೊತ್ತಿತ್ತು ಮೊದಲು ಯಾರು ಹೆಂಗದ್ರ ಅದು ಗೊತ್ತಾಗುತ್ತೆ ನೋಡು ಅವಾಗ ಹಾಕಿ ಅಂತಾಳ ನಕ್ಕಾರೆ ನಗಲವ್ವ ನಗ ಮುಖದ ಗಂಡ ಈ ಹೇಳ್ತಾಳ ಆಕಿ ಬಂದು ಏನ್ ಹೇಳ ಆಕಿ ಬಂದು ಏನ್ ಹೇಳಿದ್ಲು ಚಿಂತಾಕ ಮಾಡ್ತಿದಿ ಚಿಪ್ಪಾಡಿ ಮುಖದಾಕಿ ಗಂಡ ಅಲ್ಲಿ ಯಾವಕ್ಕಿ ಕೂಡ ನಗುತ್ತಿದ್ನ ಕುಲಕುಲ್ ಅಂತ ನಗುತ್ತಿದ್ರು ಕೈ ಕೈ ಹಿಡಿದು ನಗುತ್ತಿದ್ರು ಅಂತ ಹೇಳಿದ್ಲು ಮತ್ತೆ ಯಾವ್ದಾದ್ರು ಅನುಮಾನ ಪಿಶಾಚಿ ಇತ್ತಂದ್ರ ನಗುತ್ತ ನಾನು ಮಾಡ್ತಡಿದಗ ಅಂತೇಳಿ ಆಧಾರ್ ಕಾರ್ಡು ಎಮ್ ಎ ಟಿ ಬ್ಯಾಗ್ ಹಾಕಿ ಹೋಗಿಬಿಡ್ತಿತ್ತು ಬಸ್ಸಿಗೆ ಅಕ್ಕಿ ಹಂಗಲ್ಲ ಬುದ್ಧಿವಂತ ಮಗಳು ಅಕ್ಕಿ ಹೇಳ್ತಾಳೆ ಚಾಡಿ ಹೇಳಕ್ಕೆ ಬಂದ ಅಕ್ಕಿಗೆ ಯವ್ವ ನಕ್ಕಾರ ನಗಲೆವ್ವ ಹೂವು ನಗಮುಖದ ಖ್ಯಾದಿಗೆ ಗಂಡ ಯಾವತ್ತು ನಗಮುಖದ ಇದ್ದಂಗ ನಾ ಮುಡಿದ ಹೂವು ಅವಳು ಒಂದು ಗಳಿಗೆ ಮುಡಿಲಿ ಅಂತಾಳೆ ಈ ಹೆಣ್ಮಗಳು ದಿನ ಮುಡ್ತೀನಿ ಖ್ಯಾದಿಗೆ ಹೂವು ಅಂತಿದ್ದು ಹಿಂದಕ್ಕೆ ನಿಮ್ಮ ಗೊತ್ತಿರಬೇಕು ಹಳೆ ಮಂದಿಗೆ ಏನು ಘಮ ಘಮ ವಾಷಿನಿ ಈಗನು ಎಲ್ಲಿ ಪ್ಲಾಸ್ಟಿಕ್ ಶೇಂಟ್ ಶೇಂ ಹೊಡ್ಕೊಂಡಿವ್ಯಾಗ ಈಗ ಎಲ್ಲಿ ಓರಿಜಿನಲ್ ಇಲ್ಲ ಎಲ್ಲ ಡೂಪ್ಲಿಕೇಟ್ ಎಲ್ಲ ಡೂಪ್ಲಿಕೇಟ್ ಇಬ್ಬರು ಗೆಳತಿಯರು ಬಂದಿದ್ರ ಅಂತ ನಾಟಕ ನೋಡಕ್ಕೆ ಯವ್ವಾ ಏನು ಬಂಗಾರ ಹಾಕೊಂಡಿದೆಯಲ್ಲ ಐ ಇದು ಒರಿಜಿನಲ್ ಅಲ್ಲ ಡೂಪ್ಲಿಕೇಟ್ ಯವ್ವಾ ಎರಡು ಮಕ್ಳು ಕರ್ಕೊಂಬಂದ ಹಂಗ ನಿನವನು ಎಲ್ಲ ನನವಲ್ಲ ಇದು ಡೂಪ್ಲಿಕೇಟ್ ಇವತ್ತು ತಾಳೆ ಹಾಕೊಂಡ್ ಬಂದಿದ್ಲ ಏನು ಚಂದ ಐತೆ ಕರಿಮಣೆಸ ಇದು ಒರಿಜಿನಲ್ ಅಲ್ಲ ಡೂಪ್ಲಿಕೇಟ್ ಮತ್ತೆ ನಿನಗೆ ಮದುವೆ ಆಗಿತ್ತು ಗಂಡ ಒರಿಜಿನಲ್ ಡೂಪ್ಲಿಕೇಟ್ ಅಂತ ಲಕ್ಕಿ ಯಾರು ಚಿಂತೆ ಅವರಿಗೆ ನೋಡು ಅದಕ್ಕ ನಕ್ಕಾರೆ ನಗಲವ್ವ ನಗುಮುಖದ ಖ್ಯಾದಿಗಿ ನಾ ಮುಡಿದ ಹೂವು ದಿನನಿತ್ಯ ನಾ ಹೂವ ಮುಡ್ತೀನಿ ಖ್ಯಾದಿಗೆ ಹೂವ ನನ್ನ ಮುಖ ನನ್ನ ಗಂಡ ನಗ ಮುಖದ ಖ್ಯಾದಿಗಿ ಇದ್ದಂಗ ಆ ನಾ ದಿನ ಮುಡ್ತೀನಿ ಅವಳು ಇವತ್ತೊಂದು ದಿವಸ ಮುಡಿಲಿ ಬಿಡು ನಿನಗ್ಯಾಕ ಸಂ ಅಯ್ಯ ಅಯ್ಯ ನಿನಗೆ ಹೇಳಕ್ ಬಂದ ನಾನು ನನಗ್ ಬುದ್ಧಿ ಇಲ್ಲ ನಾತ ಒಂದು ಹೊಡ್ಕಬೇಕು ಹೋಗ ಹೊಡ್ಕ ಇವ್ರ ಸಂಸಾರ ನೆಟ್ಟಗುಳೀತು ಆ ಏನು ಚಂದ ಪ್ರಾಕ್ಟೀಸ್ ಮಾಡಿರ್ತಾರೆ ಯವ್ವ ನಾಲ್ಕೈದು ಮಂದಿ ಕುಂತಿರ್ತಾರ ನೋಡ್ಬೇಕು ಮನೆ ಮುಂದ ಕಟ್ಟಿ ಕಟ್ಟಿ ಮೇಲೆ ಕುಂತಿರ್ತಾರೆ ಈಗ ಗೊತ್ತಾಯ್ತ ಇನ್ನ ಸ್ಯಾರವ್ ಅದು ಎಷ್ಟು ಚಂದ ಅದು ಯಾರ ಶುದ್ಧಿ ಧಾರವಾಡ ಶುದ್ಧಿ ಮಾತಾಡ್ತಿರ್ತೇವೆ ಇವು ಗೊತ್ತೈತೆ ನೀನಾಗ ಅವ್ ನಟಿಯರಿಗೆ ಬರಂಗಿಲ್ಲ ಆಕ್ಷನ್ ಇವ್ರಿಗೆ ಭಾಳ ಚಂದ ಬರ್ತಿರ್ತಾವ ಏನು ಅಕ್ಕಿ ಗಂಡ ಅಲ್ಲ ಹ್ಮ್ ಇವರು ಯಾರ ಬಗ್ಗೆ ಚಾಡಿ ಮಾತಾಡ್ತಿರ್ತಾರ ಆ ಹೆಣಮಗಳ ಬಂದ್ಬಿಡ್ತಾಳ ಆವಾಗ ಈಕೆಂತಾಳ ಏಯ್ ಅಕಿ ಬಂದ್ರೆ ಕೈ ಮಾಡಬೇಡ ಕೈ ಮಾಡಬೇಡ ಮತ್ತೆ ಏನು ಕಣಸನ್ನೇ ಮಾಡ ಕೈ ಮಾಡಬೇಡ ನಾ ಆಕಿ ಬಂದ್ಲು ಏಯ್ ಕೈ ಮಾಡಬೇಡ ಕಳ್ಸಬೇಡ ಹ್ಮ್ ಹ್ಮ್ ಅವಾಗ ಆ ಹೆಣ್ಮಕ್ ಕೇಳ್ತಾಳೆ ಏನ್ರ ಎಲ್ಲರು ಎಲ್ಲರೂ ಕೂತಲ್ಲ ಏನ ನಡೀತಾಯಿ ಏನಿಲ್ಲ ಯವ್ವ ನಮಗೇನ ಮಂದಿ ಸುದ್ದಿ ಮಾತಾಡೋದೈತಾನ ನಮ್ಮ ಸುದ್ದಿ ನಾವು ಮಾತಾಡ್ಕೊತಿವಿ ಬಾಳು ಅಂಟ್ಲಿಕ್ಕೆ ಮಾತಾಡೋದೇನು ಚಾಡಿ ಸುದ್ದಿ ನಾಯ್ತು ಈ ಅವಗುಣಗಳಿದ್ರೆ ಭಗವಂತೆ ಮೆಚ್ಚೋದಿಲ್ಲ ಅಂತಾರ ಬಸವಣ್ಣನವರು ಹೆಣ್ಣು ಕಣ್ಣಾಗಬೇಕು ಒಳ್ಳೆ ಹೆಸರ ತರಬೇಕು ತವರಿಗೆ ನಿನ್ನ ತವರಿಗೆ ಹೆಣ್ಣು ಕಣ್ಣಾಗಬೇಕು ಒಳ್ಳೆ ಹೆಸರ ತರಬೇಕು ತವರಿಗೆ ನಿನ್ನ ತವರಿಗೆ ಹೆಣ್ಣು ಲೋಕದ ಕಣ್ಣು ಎಂಬ ಗಾದೆಗೆ ರತ್ನ ಪ್ರಯಳಾಗಬೇಕು ಭುವಿಗೆ ರತ್ನ ಪ್ರಯಳಾಗಬೇಕು ಬಾಳ ಭುವಿಗೆ ಎರಡು ಕಣ್ಣಾಗಬೇಕು ಒಳ್ಳೆ ಕೆಸರ ತರಬೇಕು ತವರಿಗೆ ನಿನ್ನ ತವರಿಗೆ ಬತಿಯಾಗಬೇಕು ದೊಡ್ಡ ಪದವ ತುಳಿವಲ್ಲಿ ಸಬತಿಯಾಗಬೇಕು ಮಗಳೇ ಅಡ್ಡ ದಾರಿ ತುಳಿವಲ್ಲಿ ಅಬತಿಯಾಗಬೇಕು ದೊಡ್ಡ ಪದವ ತುಳಿವಲ್ಲಿ ಸಬತಿಯಾಗಬೇಕು ಅಡೆದವ

ಆ ಮನೆತನದ ಕೀರ್ತಿ ಬಳಗುತ್ತದೆ ಇಸ್ಲಾಂ ಧರ್ಮದಲ್ಲಿ ಕಾಲವನ್ನು ಕಳೆದ ಹಜ್ಜುಮ ಗುಣವಂತಿಯಾಗಿದ್ಲು ಗುಣವಂತಿಯಾಗಿರುವಂತ ಆಕೆಯ ಮಗನನ್ನ ಶಿವಸ್ವರೂಪಿಯಾಗಿರುವಂತಹ ಕಳಸದ ಗುರು ಗೋವಿಂದ ಭಟ್ಟರ ಹತ್ತಿರ ವಿದ್ಯಾಭ್ಯಾಸಕ್ಕಾಗಿ ಕರೆದರು ಶುಭ ಮುಹೂರ್ತ ಶುಭ ದಿನ ಶುಭ ಸಮಯ ಶುಭವಾರ ಶುಭ ತಿಥಿ ಶುಭ ನಕ್ಷತ್ರ ಗುರು ಒಲಿಮೆ ಆತಂದ್ರೆ ಎಲ್ಲದೂ ಶುಭನೇ ಇರ್ತದ ವಾರ ತಿಥಿ ನಕ್ಷತ್ರಗಳ ಅವಶ್ಯಕತೆ ಇಲ್ಲ ಮನಸ್ಸು ಚಲೋ ಇತ್ತಂದ್ರೆ ಎಲ್ಲ ದಿನಗಳು ಚಲೋ ಇರ್ತಾವ ನೋಡುವ ಭಾವ ಚಲೋ ಇರಬೇಕು ನೋಡುವ ದೃಷ್ಟಿಕೋನ ಚೊಲೋ ಇರಬೇಕು ನಂಬಿಕೆ ಇರಬೇಕು ನಂಬಿಕೆಯಿಂದ ದೆವ್ವನ್ನ ನೋಡಿದ್ರೆ ಅದು ದೇವರಾಗಿ ಕಾಣುತ್ತದ ಅಪನಂಬಿಕೆ ಇಟ್ಟುಕೊಂಡು ನಾವು ಹೋದ್ರ ದೇವರ ಸಹಿತ ದೆವ್ವ ಮನಸ್ಸಿನ ಭಾವನೆಗಳು ಇವೆಲ್ಲ ಹಜರತ್ ಇಮಾಮ ಸಾಹೇಬ ತನ್ನ ಮಗವಾಗಿರ್ತಕ್ಕಂಥ ಶಿಶುನಾಳ ಶರೀಫ ನನ್ನ ಮಗನನ್ನ ಕರೆದುಕೊಂಡು ಗುಡಿಗೇರಿಯ ಕಲ್ಮಠಕ್ಕೆ ಬಂದ ವಿರಕ್ತ ಮಠದ ಮಹಾಸ್ವಾಮಿಗಳಾಗಿರತಕ್ಕಂಥ ಸಂಗಮನಾಥ ಶಿವಯೋಗಿಗಳು ವಿದ್ಯಾಭ್ಯಾಸಕ್ಕಾಗಿ ಗೋವಿಂದ ಭಟ್ರ ಶಿಷ್ಯರು ಅವರು ಶರೀಫನಿಗೆ ಮತ್ತು ಸಂಗಮನಾಥರಿಗೆ ಬ್ರಹ್ಮೋಪದೇಶವನ್ನ ತರ್ಕಶಾಸ್ತ್ರವನ್ನ ಸಿದ್ಧಾರೂಢರ ತತ್ವವನ್ನು ನಿಜವಣ ಶಾಸ್ತ್ರವನ್ನ ಸಕಲಭಿತ್ಯಾಂಗತ ಪಾರಂಗತರ ಇರತಕ್ಕಂಥ ಗೋವಿಂದ ಭಟ್ಟರು ಅಭ್ಯಾಸವನ್ನು ಮಾಡಿಸುತ್ತಿರುವಾಗ ಹೊಟ್ಟೆ ಕಿಚ್ಚು ಅನ್ನೋದು ಈ ಕಾಲ ಅಲ್ಲ ಸೃಷ್ಟಿ ಆರಂಭದಿಂದಲೂ ಆದ ಬ್ರಾಹ್ಮಣರಾಗಿರ್ತಕ್ಕಂಥ ಕಳಸದ ಗುರು ಗೋವಿಂದ ಭಟ್ಟರು ಜಂಗಮ ಮೂರ್ತಿಯಾಗಿರುವಂಥ ವಿರಕ್ತರಾಗಿರುವಂಥ ಸಂಗಮನಾಥ ಸ್ವಾಮಿಗಳಿಗೆ ತರ್ಕಶಾಸ್ತ್ರವನ್ನು ಹೇಳುವಾಗ ಬ್ರಹ್ಮೋಪದೇಶವನ್ನು ಮಾಡುವಾಗ ಬ್ರಾಹ್ಮಣರು ಬರ್ತಾರೋ ವಠಾರ ಅಂತಾರವ್ರಿಗೆ ವಠಾರ ಈಗೂ ಬಿಟ್ಟಿಲ್ಲ ಕೆಲವೊಂದು ಕಡೆ ಇನ್ನೂ ಐತದ ತೆಲೆಗೈತೆ ಬುದ್ಧಿವಂತರಾಗಬೇಕು ಸುಮಾರು ಒಂದು ಹತ್ತು ಹದಿನೈದು ಜನ ಬ್ರಾಹ್ಮಣ ಸಮುದಾಯದವರು ಬಂದು ಗೋವಿಂದ ಭಟ್ರು ಆನಂದ ಪರವಶವಾಗಿ ಸಿದ್ಧಪತ್ರಿಯ ಸೋಮರಸುಗಳ ಪಾನ ಮಾಡುತ್ತಾ ಆನಂದ ಪುರುಷರು ಅವರೆಲ್ಲ ಮುಂದೆ ಬರ್ತದ ವಿಚಿತ್ರವಾದ ಲೀಲೆಗಳು ಆರಾಮ ಮಣ್ಣಿನ ತತ್ರಾಣಿ ಒಳಗೆ ಆನಂದ ಮಾಡ್ತಿದ್ರು ಆನಂದ ಮಾಡ್ತಿದ್ರು ಅಂದ್ರೆ ಶಂಕ್ರಿ ತಗೊತಿದ್ರು ಶಂಕ್ರಿ ಅಂದ್ರೆ ಅವರು ತಗೊಂಡಾರೀ ನಾವ್ಯಾಕೆ ಬಿಡಬೇಕಂತೇಳಿ ಇವು ಮದ್ಯಪಾನ ಮಾಡ್ತಾವ ಮದ್ಯಪಾನಕ್ಕೂ ಬೇರೆ ಅವರೆಲ್ಲ ಸಿದ್ಧಿ ಪುರುಷರು ಅವರು ಆನಂದವಾಗಿ ಶಂಕ್ರಿಯನ್ನು ತಗೊಂಡು ಬಂದು ಗಾಂಜಾವನ್ನ ಸೆದೊಂಡು ಗುಡಿಗೇರಿಯ ಕಲ್ಲಮಟ್ಟದೊಳಗೆ ಬ್ರಹ್ಮೋಪದೇಶವನ್ನ ತರ್ಕಶಾಸ್ತ್ರವನ್ನು ಹೇಳುವಾಗ ಹತ್ತು ಹದಿನೈದು ಜನ ಬ್ರಾಹ್ಮಣರು ಬರ್ತಾರೆ ಬ್ರಾಹ್ಮಣರು ಬಂದು ಗೋವಿಂದ ಭಟ್ರೆ ಅಂತೇಳಿ ಎಲ್ಲರೂ ಬಂದು ನಮಸ್ಕಾರ ಮಾಡಿ ನಮಗೊಂದು ವಚನ ಕೊಡಬೇಕು ನಾವು ಒಂದು ಮಾತು ಕೇಳ್ತೀವಿ ನಮ್ಮ ಮಾತು ನಡೆಸಬೇಕಂದಾಗ ಆನಂದದಲ್ಲಿ ದೇವಿ ಆರಾಧಕರಾಗಿರ್ತಕ್ಕಂಥ ಗೋವಿಂದ ಭಟ್ರು ಬೇಕಾದ ಕೇಳ್ರು ಮಕ್ಕಳ ನಾನು ಕೊಡ್ತೀನಿ ಅಂತೇಳಿ ವಚನ ಕೊಡ್ತಾರೆ ವಚನ ವಚನವನ್ನು ಕೊಟ್ಟಾಗ ಏನಿಲ್ಲ ಮಾತು ಕೊಟ್ಟಿರಿ ಮಾತು ತಪ್ಪಬಾರ್ದು ಏನು ಹೇಳ್ರಪ್ಪ ಏನಿಲ್ಲ ವಿರಕ್ತನಾಗಿರ್ತಕ್ಕಂಥ ಜಂಗಮ ಮೂರ್ತಿಗೆ ನೀವು ತರ್ಕಶಾಸ್ತ್ರ ಹೇಳಬಾ ನಿಮ್ಮ ವಿದ್ಯೆ ಕೇವಲ ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ಮಾತ್ರ ಮೀಸಲಿರಲಿ ಅವನಿಗೆ ನೀವು ಪಾಠ ಅಂದಾಗ ಗೋವಿಂದ ಭಟ್ರ ಮನಸ್ಸಿಗೆ ಬಹಳ ನೋವಾಗ್ತದೆ ಏನು ವಿಚಿತ್ರ ಪ್ರಪಂಚವಿದು ಏನು ವಿಚಿತ್ರ ಜಗತ್ತ ತಮ್ಮ ತಮ್ಮ ಜಾತಿಯ ಮೂಲವನ್ನು ಹಿಡ್ಕೊಂಡು ಹೋದ್ರಲ್ಲ ಎಷ್ಟು ಕೀಳು ಮಟ್ಟದ ವಿಚಾರಗಳು ಇವರಲ್ಲಿವೆ ಎಷ್ಟು ಕೀಳು ಮಟ್ಟದ ಭಾವನೆ ಸಂಗಮನ ಆತ ಗುರುಗಳು ನನಗೆ ಪಾಠ ಹೇಳ್ತಾರೆ ಅಂತ ತಿಳ್ಕೊಂಡೆ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಎದ್ದು ತಣ್ಣೀರ ಸ್ನಾನವನ್ನು ಮಾಡಿ ಎದಗಪ್ಪದ ಇಷ್ಟ ಲಿಂಗವನ ಪೂಜೆಯನ್ನು ಮಾಡಿ ಗುರುವಿನ ಬರುವಿಕೆಗಾಗಿ ಕಾದು ಕುಳಿತಿಯರು ಗುಡಿಗೇರಿಯ ಕಲ್ಲು ಮಠದೊಳಗ ಕುಳಿತಿರುವಾಗ ಆನಂದ ಪರವಶರಾಗಿರಬಹುದಾಗಿರುವಂತ ಗೋವಿಂದ ಭಟ್ರು ಬಂದಾಗ ಗುರುವಿನ ಚರಣಕಮಲಗಳಿಗೆ ಎರಗಿದ ಆಗ ಗುರುಗಳು ಕಣ್ಣಾಗ ಆನಂದದ ಬಾಷ್ಪಗಳು ಬರ್ತಾವ ವಿದ್ಯೆಯನ್ನು ಹೇಳಿಕೊಡಬೇಕು ಪಾಠವನ್ನು ಹೇಳಬೇಕಂದ್ರೆ ಬ್ರಾಹ್ಮಣ ಸಮುದಾಯಕ್ಕೆ ನಾನು ಮಾತು ಕೊಟ್ಟಿನಿ ಸಂಗಮನಾಥ ಸಂಗಮನಾಥ ಇವತ್ತಿನಿಂದ ನಿನಗೆ ನಾನು ಪಾಠ ಹೇಳೋದಿಲ್ಲಪ್ಪ ಕಾರಣ ಮಾತು ಕೊಟ್ಟಿನಿ ಪಾಠ ಹೇಳೋಂಗಿಲ್ಲ ಶಿಷ್ಯನ ಕಣ್ಣಂಚಿನಲ್ಲಿ ನೀರು ಬರ್ತು ಬಿದ್ದಿ ನಾನು ಯಾವ ಅಪರಾಧ ಮಾಡಿ ನೆಂದು ನನಗೆ ಪಾಠ ಹೇಳೋದಿಲ್ಲ ವಿದ್ಯಾ ಕಲಿಬೇಕೆಂಬ ಬಯಕೆ ಇದೆ ಯಾಕೆ ನನಗೆ ಹೇಳೋಂಗಿಲ್ಲ ಹೇಳೋಂಗಿಲ್ಲಂದ ಕಾರಣ ಕೇಳಬೇಡ ನೀನು ವಿದ್ಯಾವಂತನಾಗಬೇಕು ತರ್ಕಶಾಸ್ತ್ರವನ್ನು ಹದಿನೆಂಟು ಪುರಾಣವನ್ನು ಆರು ಶಾಸ್ತ್ರವನ್ನು ಅಧ್ಯಯನ ಮಾಡಬೇಕಂದ್ರೆ ಹೋಗು ಬಳ್ಳಾರಿ ಜಿಲ್ಲೆಯ ಕುರುಗೋಡ ತಾಲೂಕಿನೊಳಗೆ ಉರುವಕೊಂಡ ಅಂತ ಒಂದು ಊರು ಬರ್ತದೆ ಉರುವಕೊಂಡ ನನಗೆ ಪಾಠವನ್ನು ಹೇಳಿರುವಂತ ಉರುವಕೊಂಡದ ಕರಿಬಸವ ಶಿವಾಚಾರ ಮಹಾಸ್ವಾಮಿಗಳಾದರೆ ಅಲ್ಲಿ ಹೋಗಿ ನೀ ಅಧ್ಯಯನ ಮಾಡು ಬಂದಾಗ ಎಪ್ಪ ಯಾವ ಅಪರಾಧಕ್ಕಾಗಿ ಈ ಶಿಕ್ಷೆ ನಿನ್ನಲ್ಲಿ ಅಭ್ಯಾಸ ಮಾಡಬೇಕು ನಿನ್ನನ್ನು ನಾನು ಗುರುವೆಂದು ಸ್ವೀಕರಿಸಬೇಕೆನ್ನುವಂಥ ಮನೋಭಾವನೆಯಿಂದ ಬಂದಾಗ ಯಾಕ್ರಿ ಎಪ್ಪ ಅಂದಾಗ ಕೇಳಬೇಡು ಸಂಗಮನಾಥ ನನ್ನ ಆಶೀರ್ವಾದ ಜಗನ್ಮಾತ ಶಾಂಭವ್ಯ ಆಶೀರ್ವಾದ ನಿನಗೈತು ಚಿಂತೆ ಮಾಡಬೇಡು குருன அந்த அது மெல்து நீை மாபடி அந்த போதனைய ஷரீஃபன கருக்கண்டு அதே சமயக்கணுசாரி இமாம சாஹேப கண்டு பந்த சிஷ்யனாகி இருந்த ஷரீஃபன நோடி குருவிக எல்லா ஆனந்தவாக பல சந்தோஷவாக் தாரோ ஷரீப நின்விகாக காது குளித்தீனோ ஷரீஃபு எந்த ஷரீஃப ಗುರುವಿನ ಚರಣ ಕಮಲಗಳಿಗೆ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಹಾಕಿ ನಮಸ್ಕಾರ ಮಾಡಿದ ಕೆಲವು ದಿವಸ ಶರೀಫನಿಗೂ ಸಂಗಮನಾಪ್ತನಿಗೂ ಸಖ್ಯ ಬೆಳಿತದ ಗೆಳೆತನ ಬೆಳಿತದ ದೈನಂದಿನ ಬದುಕಿನಲ್ಲಿ ಅಧ್ಯಯನವನ್ನು ಮಾಡುವಾಗ ಸಂಗಮನ ಬಹಳಷ್ಟು ದೂರದಿಂದ ಕೂಡಬೇಕು ದೂರದಲ್ಲಿ ಕೂಡಬೇಕು ಕೆಲವು ಬ್ರಾಹ್ಮಣ ಹುಡುಗರು ಬಂದು ಪಾಠ ಕೇಳಬೇಕು ಗೋವಿಂದ ಭಟ್ಟರ ಹತ್ರ ಬರಬೇಕು ಪಾಠ ಕೇಳಬೇಕು ತಮ್ಮ ಮನೆಗೆ ತಾವು ಹೋಗಬೇಕು ಆದರೂ ಗುರುವಿನ ಸೇವೆಯನ್ನು ಮಾಡುವುದು ಶರೀಫ ಮಾತ್ರ ಸೇವಾ ಮಾಡ್ತಿದ್ದ ಕೈ ಹಿಡಿದ ಧರ್ಮಪತ್ನಿಯಾಗಿರುವಂಥ ಗುರು ಗೋವಿಂದ ಭಟ್ಟರ ಧರ್ಮಪತ್ನಿ ಲಕ್ಷ್ಮೀದೇವಿ ಶರೀಫನ ಕಂಡ್ರೆ ಬಹಳ ಪ್ರೀತಿ ನಾನು ಮಗ ಶರೀಫ ಅಂತ ಕರಿತಿದ್ಲು ಆ ತಾಯಿ ಇದು ಬ್ರಾಹ್ಮಣರ ನೋಡುಗರ ಕಣ್ಣು ಕೆಂಪಡರಿದು ಏನು ವಿಚಿತ್ರವಿದು ನಾವು ಬ್ರಾಹ್ಮಣರು ಕಳಶದ ಗುರು ಗೋವಿಂದ ಭಟ್ರು ಒಬ್ಬವ ಮುಸಲ್ಮಾನ ಕರ್ಕೊಂಡ್ಬರ್ತಾರ ಒಬ್ಬವ ಜಂಗಮ ಜಂಗಮಾಮೂರ್ತಿನ ಕರ್ಕೊಂಡ್ಬರ್ತಾರ ನಮ್ಮ ಬ್ರಾಹ್ಮಣರ ಮೇಲೆ ಅವರಿಗೆ ಅಭಿಮಾನವಿಲ್ಲ ಜಾತಿಯತೆಯ ಹುಚ್ಚು ಇವರಿಗೆ ಹಿಡ್ದದ ಜಾತಿಯತೆಯ ಹುಚ್ಚದ ವಿದ್ಯೆಯನ್ನು ಅಭ್ಯಾಸ ಮಾಡಬೇಕು ವಿದ್ಯೆಯನ್ನು ಕಲಿಬೇಕಂದ್ರೆ ಎಲ್ಲವನ್ನ ತ್ಯಾಗ ಮಾಡಬೇಕು ವಿದ್ಯೆಯನ್ನು ಕಲಿಯುವಂತ ಮಕ್ಕಳು ನಿದ್ರೆಯನ್ನ ಸುಖವನ್ನ ತ್ಯಾಗ ಮಾಡಿದಾಗ ಮಾತ್ರ ವಿದ್ಯೆ ಬರ್ತದಿಲ್ಲ ಅಂದ್ರೆ ಸುಮ್ಮನೆ ಬರುವುದಿಲ್ಲ ಸುಮ್ಮನೆ ಬರುವುದಿಲ್ಲ ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಮತ್ತೆ ಗುರುವಿನ ಪಾದಕ್ಕೆ ಕೆರವಾಗಿ ಹತ್ತಿರದಲ್ಲಿದ್ದು ಸೇವೆ ಮಾಡಿದಾಗ ಮಾತ್ರ ಗುರು ಒಲಿತನ ಇಲ್ಲ ಗುರು ಒಲಿಯಂಗಿಲ್ಲ ಗುರುವಿನ ಕರುಣೆ ಪಡ್ಕೋಬೇಕಾರ ಪೂರ್ವ ಜನ್ಮದ ಸುಕೃತದ ಭಾವ ಬೇಕು ಮೊದಲ ನೀನು ಇನ್ನೆಲ್ಲ ಹೋಗು ಸಂಗಮನಾಥರೊಡನೆ ಶರೀಫರು ಕೆಲವು ದಿವಸ ಅಧ್ಯಯನ ತರ್ಕಶಾಸ್ತ್ರವನ್ನು ಅಧ್ಯಯನ ಮಾಡಿದಾಗ ಗುರುವನ್ನ ಬಿಟ್ಟು ಹೆಂಗೆ ಹೋಗಲಿ ಅಂತ ತಿಳ್ಕೊಂಡು ಸಂಗಮನಾಥರು ವಿರಕ್ತನಾಗಿರುವಂತಹ ಸಂಗಮನಾಥರು ಆಗಿನ ಕಾಲಕ್ಕೆ ಏನು ಇದ್ದಿಲ್ಲ ನಡ್ಕೋಂತ ನಡ್ಕೊಂತ ಬಳ್ಳಾರಿ ಜಿಲ್ಲೆಗೆ ಹೋಗ್ತಾರ ಗುರು ಶಿಷ್ಯರನ್ನ ದೂರ ಮಾಡಿದ ಕೆಲವು ಪಾಪಿಗಳು ಮನುಷ್ಯನೊಳಗನ ಆನಂದ ಪಡ್ತಾರ ಮನುಷ್ಯನೊಳಗ ಆನಂದ ಪಡ್ತಾರ ಕಿಚ್ಚ ಅನ್ನೋದು ಕಾಲ ಕಾಲಕ್ಕ ಐತ್ಯ ಯಾವ ಕಾಲಕ್ಕೂ ಬಿಟ್ಟಿಲ್ಲ ಶಿವಯೋಗ ಮಂದಿರದೊಳಗ ಗಾನಯೋಗಿ ಪಂಚಾಕ್ಷರ ಗುರುಗಳು ಎಪ್ಪತ್ತು ಎಂಬತ್ತು ಕಣ್ಣಿಲ್ಲದ ಕಾಲಿಲ್ಲದ ಮಕ್ಕಳಿಗೆ ಸಂಗೀತ ಅಭ್ಯಾಸವನ್ನು ಹೇಳುತ್ತಿರುವಾಗ ಕಾರ್ಕೊಂಡ್ರು ಕೆಲವು ಕಮಿಟಿಯರು ಬರ್ತಾರೆ ಏನ್ರಿ ಹಾನಗಲ ಕುಮಾರಸ್ವಾಮಿಗಳಿಗೆ ಹೇಳ್ತಾರ ಎಪ್ಪ ಪಂಚಾಕ್ಷರ ಗವಾಯಿಗಳು ಬಂದಾಗಲಿಂದ ಎಪ್ಪತ್ತು ಎಂಬತ್ತು ಜನ ಕುರುಡ್ರು ಕುಂಟ್ರು ಎಲ್ಲರೂ ಇಲ್ಲಿ ಬಂದಾರ ಶಿವಯೋಗ ಮಂದಿರ ಅನ್ನೋದು ಕೇವಲ ಸಾಧಕರಿಗೆ ಮಾತ್ರ ಒಟುಗಳಿಗೆ ಸಮಾಜಕ್ಕೆ ಸನ್ಯಾಸಿಯಾಗುವಂತವರಿಗೆ ಮಾತ್ರ ಇದು ಶಿವಯೋಗ ಮಂದಿರ ಆದರೆ ತಪ್ಪು ತಿಳ್ಕೊಬ್ಯಾಡ್ರಿ ದಿನದಿಂದ ದಿನಕ್ಕೆ ಗವಾಯಿಗಳ ಸಂಗೀತದಿಂದ ಇಲ್ಲಿ ಅಧ್ಯಯನ ಮಾಡುವ ಅಭ್ಯಾಸ ಮಾಡುವ ಮಕ್ಕಳಿಗೆ ಬಹಳ ತೊಂದರೆ ಆಗ್ತದ ಹೇಗಾದ್ರೆ ಮಾಡಿ ಪಂಚಾಕ್ಷರ ಗವಾಯಿಗಳನ್ನ ಶಿವಯೋಗ ಮಂದಿರದಿಂದ ಬಿಟ್ಟು ಹೊರಗೆ ಹಾಕಬೇಕಂತೈತಿ ಸಮಾಜ ಕಣ್ಣಲ್ಲದವ್ರಿಗೆ ಸಹಿತ ಬಿಟ್ಟಿಲ್ಲ ನಮ್ಮ ಜನ ಹಾನಗಲ್ಲ ಕುಮಾರ ಶಿವಯೋಗಿಗಳು ಪಂಚಾಕ್ಷರ ಗವಾಯಿಗಳಿಗೆ ಬಂದು ಹೇಳ್ತಾರ ಪಂಚಾಕ್ಷರಿ ನೀನು ಅರವತ್ತು ಎಪ್ಪತ್ತು ವಿದ್ಯಾರ್ಥಿಗಳನ್ನ ಕರ್ಕೊಂಡು ನಾಳೆ ಬೆಳಿಗ್ಗೆ ಶಿವಯೋಗ ಮಂದಿರವನ್ನು ಬಿಟ್ಟು ಹೋಗಬೇಕು ಶಿವಯೋಗ ಮಂದಿರವನ್ನು ಬಿಟ್ಟು ಹೋಗಬೇಕಂದಾಗ ಪಂಚಾಕ್ಷರ ಗುರುಗಳು ಅಂತಾರ ತಂದೆ ನೀನು ತಾಯಿ ನೀನು ಬಂದು ಬಳಗ ನೀ ಇಲ್ಲದ ಕೈ ಇಲ್ಲದ ಮಕ್ಕಳು ಕರ್ಕೊಂಡು ಎಲ್ಲಿಗೆ ಹೋಗಲಿ ನನ್ನಪ್ಪ ನಾನು ಎಲ್ಲಿಗೋಗಿ ಗುರುವೇ ನಿನ್ನ ಬಿಟ್ಟು ನಾನು ಬದುಕಿರಲಾರಣ ಎಪ್ಪ ನಾನು ಅಲ್ಲೇ ನಿನ್ನ ಬಿಟ್ಟು ಹೆಂಗಿರಲಿ ಎಂದಾಗ ಹಾನಗಲ್ಲ ಕುಮಾರ ಶಿವಯೋಗಿಗಳ ಕಣ್ಣಂಚಿನಲ್ಲಿ ನೀರು ಬರ್ತಾವ ಕಣ್ಣಿಲ್ಲದ ಗವಯನ ಕಳಸಕ ಮನಸ್ಸಲ್ಲ ಖರೆ ಸಮಾಜ ಚುಚ್ಚಾ ಚಾಡಿ ಚುಚ್ಚ ಮೊದಲು ಬಿಟ್ಟು ಅವರು ಕಳಿಸ್ರಿ ಕಳಿಸ್ರಿ ಗವಾಯಿ ಪಂಚಾಕ್ಷರ ಗವಾಯಿ ನೀನು ಎಲ್ಲಿರ್ತಿದಿ ಅಲ್ಲಿ ನನ್ನ ಆಶೀರ್ವಾದ ಆಯಿತು ಕರ್ನಾಟಕದ ಜನರ ಮನಸ್ಸು ಬಹಳ ದೊಡ್ಡದಾಯಿತು ಹೋಗು ಅನ್ನದಾನವನ್ನ ಮಾಡ್ತಾರ ಪ್ರಸಾದವನ್ನು ಕೊಡ್ತಾರ ಕಣ್ಣಿಲ್ಲದ ಮಕ್ಕಳನ್ನ ಕರ್ಕೊಂಡು ಹಳ್ಳಿ ಹಳ್ಳಿಗಳನ್ನೆಲ್ಲ ಸಂಚಾರ ಮಾಡಿ ಭಿಕ್ಷೆಯನ್ನು ಬೇಡಿ ಅವರಿಗೆ ಅನ್ನ ಹಾಕು ಉಚಿತವಾದ ವಿದ್ಯೆಯನ್ನು ಕೊಡು ಗವಾಯಿ ನಿನ್ನ ಕೀರ್ತಿ ಅಜರಾಮರವಾಗಲಿ ಪಂಚಾಕ್ಷರಿ ಯಾವತ್ತು ನನ್ನ ಕರುಣೆ ನನ್ನ ಆಶೀರ್ವಾದ ನಿನ್ನ ಹಿಂದೆ ಇರ್ತದೆ ಹೋಗುವಂದಾಗ ಒಲ್ಲದ ಮನಸ್ಸಿನಿಂದ ಕಂಗ್ಲದ ಪಂಚಾಕ್ಷರ ಗವಾಯಿಗಳನ್ನ ಬಿಟ್ಟಿಲ್ಲ ಈ ಸಮಾಜ ಅರವತ್ತು ಎಪ್ಪತ್ತು ಅನಾಥ ಮಕ್ಕಳನ್ನ ಅಂಧ ಮಕ್ಕಳನ್ನ ಕರ್ಕೊಂಡು ಶಿವಯೋಗ ಮಂದಿರವನ್ನು ಬಿಟ್ಟು ಬರಬೇಕಾಗ್ತದೆ ಈ ಜಗತ್ತಿನ ಒಟ್ಟಿ ಕಿಚ್ಚು ಕಷ್ಟ ಅಲ್ಲ ಯಾವ ಸನ್ಯಾಸಿಗಳಿಗೂ ಬಿಟ್ಟಿಲ್ಲ ತಾಯಿಗಳೇ ಹಂಗ ಉರುವ ಕೊಂಡಕ್ಕೆ ಹೋಗ್ತಾರ ಸಂಗಮನಾಥ ನಡ್ಕೊಂತ ನಡ್ಕೊಂತ ಹೋತನ ಅನ್ನ ಹದಿನಾಲ್ಕು ವರ್ಷದ ಬಾಲಕ ಅಲ್ಲಿ ಓರ್ವ ಕಂಡ ಗುರುಗಳಾದ ಕರಿಬಸವೇಶ್ವರ ಮಹಾಸ್ವಾಮಿಗಳಿಂದ ಸಕಲ ವಿದ್ಯೆಯನ್ನು ಕಲಿತಾ ಇಲ್ಲಿ ಶರೀಪ ದಿನನಿತ್ಯಲೂ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಎದ್ದು ಗುರುವಿನ ಮಟ್ಟದ ಅಂಗಳದ ಕಸವನ್ನು ಹುಡುಗಿ ನೀರನ್ನು ಚಿಮಕಿಸಿ ತಾನು ಸ್ನಾನ ಮಾಡಿಕೊಂಡು ಬಂದು ಗುರುಗಳನ್ನು ಬಟ್ಟೆ ತೊಳಿಬೇಕು ಗುರುಗಳ ಪಾದ ಸೇವಾ ಮಾಡಬೇಕು ಮಟ್ಟಕ್ಕೆ ಯಾರಾದರೂ ಭಕ್ತರು ಬಂದ್ರೆ ಅವರಿಗೆ ಅಡುಗೆಯನ್ನು ಮಾಡಿ ಎಡೆ ಮಾಡಬೇಕು ಅವರು ಬಿಟ್ಟು ತಿಂದು ಬಿಟ್ಟು ಹೋಗಿರುವಂಥ ಮಣ್ಣಿನ ಪರ್ಯಾಣವನ್ನು ತುಳಿಬೇಕು ಹಿಂಗ ಸೇವಾ ಮಾಡಕತ್ತಿದೆ ಶರೀಪ ಹಿಂಗ ಸೇವಾ ಮಾಡಬೇಕು ಗುರು ಸೇವಾ ಮಾಡಿದರೆ ವಿದ್ಯೆ ಬೇಗ ಒಲಿತದ ಇಲ್ಲಂದ್ರೆ ವಿದ್ಯೆ ಒಲಿಯಂಗಿಲ್ಲ ಶ್ರೀ ಗುರು ವಚನಪದೇಶವನಾಲಿಸಿದಾಗಲಹುದು ನರರಿಗೆ ನಿಜ ಮುಕ್ತಿಯಂತ್ರ ನಿಜಗುಂಡ್ರು ಗುರು ಏನು ಹೇಳ್ತಾನ ಅದನ್ನು ಅಧ್ಯಯನ ಮಾಡಬೇಕು ಅಭ್ಯಾಸ ಮಾಡಬೇಕು ಅಂದಾಗ ಒಲಿಮೆ ಆಗ್ತದೆ ಸುಮ್ಮ ಸುಮ್ಮನೆ ಒಲಿಮೆ ಆಗಂಗಿಲ್ಲ ಯೋಗ್ಯ ಗುರು ಸಿಗಬೇಕಾದ್ರ ಶಿಷ್ಯ ಮತ್ತು ಭಕ್ತರು ಮಾಡಿದ ಪುಣ್ಯ ಬೇಕು ಈ ಸಮಾಜದೊಳಗೆ ಯೋಗ್ಯವಾದ ಗುರುಗಳು ಸಿಗಬೇಕಾದ್ರ ಶಿಷ್ಯರು ಮತ್ತು ಭಕ್ತರು ಮಾಡಿದ ಪುಣ್ಯ ಬೇಕು ಯೋಗ್ಯವಾದ ಶಿಷ್ಯ ಮತ್ತು ಭಕ್ತರು ಸಿಗಬೇಕಾದ್ರೆ ಗುರು ಮಾಡಿದ ಪುಣ್ಯ ಬೇಕು ಅಂದಾಗ ಬದುಕು ಸಾರ್ಥಕವಾಗ್ತದ ಇಲ್ಲವ ಅಂದ್ರೆ ಆಗೋಂಗಿಲ್ಲ ಕೆಲವರಿಗೆ ಸಿಕ್ಕಿರ್ತಾರೆ ಗುರುಗಳು ಗುರುಗಳು ಪ್ರವಚನ ಮಾಡಕ್ಕೆ ಹಳ್ಳಿ ಹಳ್ಳಿ